ಒಂದು ಕಾಡಿನಲ್ಲಿ ಎಲ್ಲ ಪ್ರಾಣಿಗಳಿಗೂ ಭಯವನ್ನುಂಟು ಮಾಡುವ ಜಾಣ ಸಿಂಹವೊಂದಿತ್ತು. ಅದು ತನ್ನ ಬುದ್ಧಿಯ ಉಪಯೋಗದಿಂದ ಮಾತ್ರವಲ್ಲ, ಶಕ್ತಿಯಿಂದಲೂ ಹೆಸರು ಮಾಡಿತ್ತು. ಸಿಂಹ ರಾಜನಾಗಿ ಎಲ್ಲ ಪ್ರಾಣಿಗಳನ್ನು ಸಮಾನವಾಗಿ ನೋಡುತ್ತಿದ್ದರೂ ಕಾಡಿನಲ್ಲಿ ಸ್ವಲ್ಪ ಗದ್ದಲವಿತ್ತು. ಕೆಲ ಪ್ರಾಣಿಗಳು ಅಸಮಾಧಾನದಿಂದ ಕೂಡಿದ್ದವು. ಏಕೆಂದರೆ ಅವು ಭಯದಿಂದ ಬದುಕುತ್ತಿದ್ದವು. ಒಂದು ದಿನ ಆ ಕಾಡಿಗೆ ಬರುವ ಹೊಸ ಚಿರತೆಯೊಂದು, ಈ ಕಾಡಿನಲ್ಲಿ ಹಳೆಯ ಸಂಪ್ರದಾಯ ಬದಲಾಯಿಸಬೇಕು ಎಂದು ಎಲ್ಲ ಪ್ರಾಣಿಗಳ ಮುಂದೆ ಹೇಳಿತು. ಚಿರತೆಯು ಬಹಳ ಮಾತನಾಡುತ್ತಿದ್ದರೂ ಹೆಚ್ಚು ಬುದ್ಧಿವಂತಿಕೆ ತೋರಿಸದು. ಅದು ಸಿಂಹವನ್ನು ಕೇಳದೆ ತನ್ನದೇ ಆದ ನಿಯಮಗಳನ್ನು ಜಾರಿಗೊಳಿಸಲು ಪ್ರಾರಂಭಿಸಿತು. ಪ್ರಥಮದಲ್ಲಿ ಕೆಲವು ಪ್ರಾಣಿಗಳು ಚಿರತೆಯ ಮಾತಿಗೆ ಕಿವಿಯಾದರೂ ಸಿಂಹನ ಮೌನ ಹಠವೇ ಅವರಿಗೆ ಸಂದೇಶವಾಯಿತು. ಸಿಂಹ ಏನೂ ಹೇಳದೆ ಎಲ್ಲವನ್ನೂ ಗಮನಿಸುತ್ತಿತ್ತು. ಆದರೆ ಒಂದು ದಿನ ಚಿರತೆ ತನ್ನ ಹದ ಮೀರಿದಾಗ ಅದು ಸಿಂಹನ ಆಹಾರವಾದ ಹರಣಗಳನ್ನು ಕಾಡಿನ ರಾಜಕೀಯ ಸಭೆಗೆ ಕರೆಯಲು ಆರಂಭಿಸಿತು. ಇದು ನೋಡಿದ ಸಿಂಹ ಒಂದು ದಿನ ಎಲ್ಲ ಪ್ರಾಣಿಗಳನ್ನು ಸೇರಿಸಿ ಸಭೆ ಕರೆಸಿ ಹೀಗೆ ಮಾತನಾಡಿತು. ನಾನು ಈ ಕಾಡಿನ ರಕ್ಷಕ. ನನ್ನ ಬುದ್ಧಿಯು ನನ್ನ ಶಕ್ತಿಗಿಂತ ದೊಡ್ಡದು. ನಾನು ಶಕ್ತಿಯಿಂದ ಈ ಕಾಡನ್ನು ಆಳಲು ಇಲ್ಲ, ಬುದ್ಧಿಯಿಂದ ಕಾಪಾಡಲು ಇಲ್ಲಿ ಇರುತ್ತಿದ್ದೇನೆ. ಆದರೆ ನಾನು ಮೌನವಾಗಿದ್ದೇನೆಂದು ನಾನೊಬ್ಬ ಬುದ್ಧಿಹೀನನಾಗಿ ಪರಿಗಣಿಸಲಾರದು. ಇನ್ನು ಮುಂದೆ ಈ ಕಾಡಿನಲ್ಲಿ ಶಿಸ್ತು ಇರಬೇಕು. ಪ್ರತಿಯೊಬ್ಬ ಪ್ರಾಣಿಯ ಜೀವಕ್ಕೆ ಮೌಲ್ಯವಿದೆ, ಆದರೆ ಸ್ವಾತಂತ್ರ್ಯಕ್ಕೆ ಸೀಮೆಗಳಿರಬೇಕು. ಈ ಮಾತು ಕೇಳಿ ಎಲ್ಲ ಪ್ರಾಣಿಗಳು ಆಶ್ಚರ್ಯಚಕಿತವಾದವು. ಚಿರತೆ ಅವಮಾನಗೊಂಡು ಅಡವಿಗೆ ಹೋದರೂ ಇತರ ಪ್ರಾಣಿಗಳು ಸಿಂಹನ ಪ್ರಾಮಾಣಿಕತೆಗೆ ಮರುಮಾನ್ಯತೆ ನೀಡಿದವು. ಈ ಘಟನೆ ನಂತರ ಸಿಂಹ ತನ್ನ ಬುದ್ಧಿವಂತಿಕೆಯಿಂದ ಕಾಡಿನಲ್ಲಿ ನಿಸ್ಸಂಶಯ ಆಡಳಿತ ನಡೆಸಿತು. ಎಲ್ಲ ಪ್ರಾಣಿಗಳು ಶಾಂತಿಯಿಂದ ಜೀವನ ನಡೆಸಿದವು. ಸಿಂಹ ಒಂದು ನಿಜವಾದ ರಾಜನಂತೆ ಬುದ್ಧಿಯಿಂದ ತನ್ನ ಅಧಿಕಾರವನ್ನು ಬಳಸಿದುದರಿಂದ ಅದನ್ನು ಜಾಣ ಸಿಂಹ ಎಂದೇ ಕರೆಯಲಾಯಿತು. ನೀತಿ ಪಾಠ: ಶಕ್ತಿ ಇದ್ದರೂ ಬುದ್ಧಿಯಿಂದ ವರ್ತಿಸಿದರೆ ಅದೇ ನಿಜವಾದ ನಾಯಕತ್ವ. ನಮಸ್ಕಾರಗಳು, ಧನ್ಯವಾದ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.